ಒಳ ಉಂಡಿ.
ಉಂಡಿ. ನಿಮ್ಮ ಹೆಸರು?
ರಂಗದಾಸ. ಎಷ್ಟೋ ಆರಂಭ ಮಾಡೋದು, ಆಮೇಲೆ ಭತ್ತ ಇಡೋದು, ಆಮೇಲೆ ಪೈರು ಕೀಳೋದು, ಆಮೇಲೆ ಹುಳ ಹೊಡೆಯೋದು, ಆಮೇಲೆ ಹಲ್ಬ ಹೊಡೆಯೋದು, ಆಮೇಲೆ ನಾಟಿ ಹಾಕೋದು, ಗೊಬ್ಬರ ಚೆಲ್ಕೊಂಡು. ಹಣ್ಣುಕಾಯಿ ಪೂಜಾ ಪೈರು ಕೀಳೋ ಹೊತ್ಕ ಹಿಂಗ.
ಹಾಂ.
ಹಣ್ಣುಕಾಯಿ ಪೂಜಾ ಮಾಡ್ರು ಪೈರು ಕೀಳೋದು ಹಿಂಗ ತಗೊಂಬಂದು ಗದ್ದೆಗೆ ಹಾಕೋದು.
ನಾನು ಮಾದೇವಮ್ಮ, ರಾಜೂರ್ ಮಾದೇವಮ್ಮ.
ರಾಜೂರ್ ಮಾದೇವಮ್ಮ ಅಂತ.
ಮಾಡಿದ್ಮೇಲೆ ಹೂ ಮುಡ್ಕೊಂಡು ಹಣ್ಣು ತಿನ್ನು, ಕಾಯಿ ಜಬ್ಕ ತಿನ್ನು, ಕಳಪುರಿ ತಿನ್ನು, ಟೀ ಕುಡ್ದ್ನು. ಟೀ ಕುಡ್ದಾದ್ಮೇಲೆ ಪೈರಿಗೆ ಬನ್ನು, ಈ ಪೈರ್ ಕಿತ್ತಾದ್ಮೇಲೆ ನಾಟಿಗೆ ಹೋಯ್ತೀವಿ.
ನಾಟಿಗೆ.
ಪೈರ್ ಅಂಡ್ತಾರ. ಪೈರ್ ಅಂಡದ್ಮೇಲೆ ಅವರು ಒಂದ್ ಆಳು ಪೈರ್ ಕೊಡ್ತಾರ, ನಾವು ನಾಟಿ ಮಾಡ್ತೀವಿ.
ನಾಟಿ ಮಾಡೋದು.
ಮಾದೇವ ನಮ್ಮ ಊರಿಗೆ ನಾವು ಬರ್ತೀವಿ ನಿಮ್ಮ ತೇರಿಗೆ, ಹಣ್ಣು ಕಾಯಿ ತಂದಿನಿ ಪೂಜೆಗೆ, ಬನ್ನಿ ಮಾದೇವ ನಮ್ಮ ಊರಿಗೆ. ಎಲ್ಲಿದ್ದಳು ಚಿಕ್ಕ ದೇವಮ್ಮ ಬೆಟ್ಟದ ತುದಿಯಲ್ಲಿ, ಕುಂದೂರು ಮಾಳದಲ್ಲಿ. ಸುಮ್ರಪ್ಪ ಅದೇ ಹೇಳ್ಕೊಡಗಂಟ. ಅಂಕ ಕಡೋದಾಳೋ ತೆಂಕಕ ನೋಡೇಳೋ, ಅವ ತೆಂಕಾಲ ಬೀದ್ಯ ಮ್ಯಾರೋದಾಳೋ, ಎಲ್ಲಿದಳು ಚಿಕ್ಕ ದೇವಮ್ಮ. ಜೋರಾಗಿ ಹೇಳಿ. ಬೀದಿ ಮ್ಯಾರ್ಯಾದೋ ಬೆಳಗಾಯ್ತು ಚಿಕ್ಕಮ್ಮ, ಅಲೇ ಚಿಕ್ಕಮ್ಮನ ಸೇವಾ ಪೂಜಾ, ಎಲ್ಲಿದಳು ಚಿಕ್ಕ ದೇವಮ್ಮ. ಚೆನ್ನಾಗಿ ಹೇಳಿ. ಏರಿಯ ಚಂದಕ ನೀರಿನ ಬಾವಕ, ಅವ ಜಗೊಳೆದಂತ ನ್ಯಾಲಗೊಂಡ, ಎಲ್ಲಿದಳು ಚಿಕ್ಕ ದೇವಮ್ಮ. ಜಗೊಳೆದಂತ ನೆಲಗೊಂಡ ಚಿಕ್ಕಮ್ಮ, ಅವ ಕುಂಕುಮದ ಸೀರ ನಾರಿ ಅವಳೇ, ಎಲ್ಲಿದಳು ಚಿಕ್ಕ ದೇವಮ್ಮ.
ಕುಂಕುಮದ ಸೀರ ನರಿಯವಳೆ ಚಿಕ್ಕಮ್ಮ, ಅಲ್ಲಿ ಕುಂತು ನೋಡುವ ಕೋಣಿಯವರ ಎಲಿದಳು ಚಿಕ್ಕದೇವಮ್ಮ.
ಕುಂದೂರು ಮಾಳದಲ್ಲಿ.
ಬಂಡೀಲಿ ಹೂ ಬಂದು ಗೆರ್ಸಿಲಿ ಕಾಯಿ ಬಂದು ದೊಂಡೆ ನಿನ್ನ ಕೊಂಡಾಲೈ ಭೋಗ ಎಲಿದಳು ಚಿಕ್ಕದೇವಮ್ಮ.
ಎಲಿದಳು ಚಿಕ್ಕದೇವಮ್ಮ, ಬೆಟ್ಟದ ತುದಿಯಲ್ಲಿ ಅವನೆಲಿದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಎಡಗಾಯಿ ನೂರು ಎಡಗಾಯಿ 300 ಎಳನೀರು ಕೋಡಿ ಹರಿದಾವೋ ಎಲಿದಳು ಚಿಕ್ಕದೇವಮ್ಮ.
ಎಲಿದಳು ಚಿಕ್ಕದೇವಮ್ಮ, ಬೆಟ್ಟದ ತುದಿಯಲ್ಲಿ ಅವನೆಲಿದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಎಳನೀರು ಕೋಡಿ ಹರಿದವ ಚಿಕ್ಕಮ್ಮ, ಹಿಂಬೆ ಒಲಾಡೆ ಬೇಳದಾವೋ ಎಲಿದಳು ಚಿಕ್ಕದೇವಮ್ಮ.
ಎಲಿದಳು ಚಿಕ್ಕದೇವಮ್ಮ, ಬೆಟ್ಟದ ತುದಿಯಲ್ಲಿ ಅವನೆಲಿದಳು ಜಾತ್ರೆಯಲ್ಲಿ ಕುಂದೂರು ಮಾಳದಲ್ಲಿ.
ಯಾಕ ಚಿಕ್ಕಮ್ಮ ಕೋಪವು ನನ್ನ ಮೇಲ, ಈಗ ಪೆಟ್ಟಿನ ಕೂತು ಬಾಲಗೈಲಿ ಎಲಿದಳು ಚಿಕ್ಕದೇವಮ್ಮ.
ಎಲಿದಳು ಚಿಕ್ಕ
ಭೂಮಿ ತಾಯಮ್ಮ.